ಶ್ರೀ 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 ಕಿರಣ್ ಕುಮಾರ್ ಗುರೂಜಿ ಹೊಸ ಭವಿಷ್ಯವನ್ನ ನುಡಿದಿದ್ದಾರೆ. ಸದ್ಯ ರಾಜ್ ನ್ಯೂಸ್ನೊಂದಿಗೆ ಮಾತನಾಡಿರುವಂತಹ ಗುರೂಜಿ, ಮೇ ಜೂನ್ ತಿಂಗಳಲ್ಲಿ ಸುನಾಮಿ, ಭೂಕಂಪ ಹೇರಳವಾಗಿ ಕಾಣಬಹುದು ಅಂತ ಹೇಳಿದ್ದಾರೆ. ಹಾಗಾದ್ರೆ ಗುರೂಜಿ ಇನ್ನೇನೆಲ್ಲ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ನಮಸ್ಕಾರ. ನಾನು ಕಳೆದ ಒಂದು ಮಾರ್ಚ್ ಕೊನೆ ವಾರದಲ್ಲಿ ಹೇಳಿದ್ದೆ, ಏಪ್ರಿಲ್ ತಿಂಗಳು ಏನಾಗುತ್ತೆ ಅಂದರೆ ವಿಶೇಷವಾಗಿ ಯುದ್ಧಗಳ ತಿಂಗಳು ಮತ್ತು ಸ್ಕ್ಯಾಮ್ಸು, ಸ್ಕ್ಯಾಂಡಲ್ಗಳ ತಿಂಗಳು, ಧಾರ್ಮಿಕ ದಂಗಲ್ಗಳ ತಿಂಗಳು ಅಂತ ನಾನು ಹೇಳಿದ್ದೆ. ಅದೇ ತೆರನಾಗಿ ಅವೆಲ್ಲ ಸಂಗತಿಗಳು ನಡೆದೋಗಿದೆ. ಸೊ ಈ ಬರುವಂತಹ ಮೇ ತಿಂಗಳು ಏನಾಗುತ್ತೆ ಅಂತಂದರೆ ವಿಶೇಷವಾಗಿ ಪ್ರಾಕೃತಿಕ ವಿಕೋಪಗಳ ತಿಂಗಳಾಗಿರುತ್ತೆ. ಅದಲ್ಲದೆ ಏನಾಗುತ್ತೆ, ಕುಜ ಪ್ಲಸ್ ರಾಹು ಅಂಗಾರಕ ಮೀನರಾಶಿಯಲ್ಲಿ. ಸೊ ಏನಾಗುತ್ತೆ ಅಂತಂದರೆ ದೇವಸ್ಥಾನಗಳಿಗೆ ಮತ್ತು ಧರ್ಮ ಪುರುಷರಿಗೆ, ಧಾರ್ಮಿಕರಿಗೆ ಕಂಟಕ ತಪ್ಪಿದ್ದಲ್ಲ. ಏನಾಗುತ್ತೆ ಅಂದರೆ ಎಷ್ಟೋ ದೇವಸ್ಥಾನದ ದೇವಸ್ಥಾನಗಳಲ್ಲಿ ಮಾಡುವಂಥ ಪೂಜೆ ಪುನಸ್ಕಾರಾದಿಗಳಿಗೂ ಕೂಡ ದುಡ್ಡು ಕಾಸು ಇರದೇ ಹೋಗ್ಬಿಡುತ್ತೆ. ಹುಂಡಿಯನ್ನು ಒಡೆದು ಜೀವಿಸುವಂತಹ ಪರಿಸ್ಥಿತಿಯು ಇವ್ರಿಗೆ ಬಂದು ಬದುಕುವ ಸಾಧ್ಯತೆಗಳು ಜಾಸ್ತಿ ಇದೆ. ಅದಲ್ಲದೆ ಏನಾಗುತ್ತೆ ಅಂದರೆ ಈ ಒಂದು ಗ್ರಹಗಳ ಯುತಿಯಿಂದ ಏನಾಗುತ್ತೆ, ಶಸ್ತ್ರಚಿಕಿತ್ಸೆ ಅನ್ನುವಂಥ ವರ್ಡು ಕೇಳ್ಬೋದು. ಅಯ್ಯೋ ಅವ್ರಿಗೆ ಶಸ್ತ್ರಚಿಕಿತ್ಸೆ ಆಯಿತು, ಇವ್ರಿಗೆ ಶಸ್ತ್ರಚಿಕಿತ್ಸೆ ಆಯಿತು ಅನ್ನೋ ಈ ಒಂದು ಶಸ್ತ್ರಚಿಕಿತ್ಸೆ ಅನ್ನುವಂಥ ವರ್ಡ್ ಏನಿದೆಯಲ್ಲ, ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳಿಗೆ ಕಾಮನ್ ಆಗಿ ನಾವು ಮುಂದೆ ಬರುವಂಥ ತಿಂಗಳಲ್ಲಿ ದಿನಗಳಲ್ಲಿ ಮುಂದಿನ ತಿಂಗಳಲ್ಲಿ ಹೇರಳವಾಗಿ ಕಾಣಬಹುದು. ಅದಲ್ಲದೆ ಏನಾಗುತ್ತೆ, ಹೊಸ ರೋಗಗಳು ಬರುವಂಥ ಸಾಧ್ಯತೆಗಳಿದೆ ಮತ್ತು ದೊಡ್ಡವಂಥ ಆರ್ಮಿ ಕ್ಯಾಂಪ್ ಮೇಲೆ ಯುದ್ಧ ಭೀತಿ, ಫೈರಿಂಗ್ ಆಗುವ ಸಾಧ್ಯತೆಗಳಿದೆ. ವಿಮಾನ ದುರ್ಘಟನೆ ಆಗುವಂಥ ಸಾಧ್ಯತೆಗಳು ತಪ್ಪಿದ್ದಲ್ಲ. ಯಾಕಂದ್ರೆ ಕುಜ ರಾಹು ಮೀನರಾಶಿಯಲ್ಲಿ ದೇವಲೋಕದ ಸಂಚಾರ, ದೇವಲೋಕ ಅಂದ್ರೆ ಅಂತರಿಕ್ಷ ಮಾರ್ಗದ ಸಂಚಾರ, ಅಂದ್ರೆ ಅಂತರಿಕ್ಷ ಮಾರ್ಗದಲ್ಲಿ ನಡೆಯುವಂತಹ ಬೆಂಕಿ ಚೆಂಡು. ಅದರ ಅರ್ಥ ಏನಾಗುತ್ತೆ, ನೀವು ಬಾಂಬ್ಗಳು, ಮಿಸೈಲ್ಗಳು, ಈ ತಿಂಗಳು ಕೂಡ ಬಾಂಬ್ಗಳು ಮಿಸೈಲ್ಗಳ ಸುದ್ದಿ ಕೇಳೇ ಕೇಳ್ತೀರಿ. ಅದಲ್ಲದೆ ಒಂದು ವಿಮಾನ ಪತನ ಆಗುವಂಥದ್ದು, ವಿಮಾನ ಹೈಜಾಕ್ ಆಗುವಂಥದ್ದು, ಅಥವಾ ಏನೋ ಒಂದು ಆಕಾಶ ಮಾರ್ಗದಿಂದ ಬಂದು ಬೀಳುವಂತಹ ಬೆಂಕಿ ಗುಂಡು ಅಂದ್ರೆ ಚೆಂಡು, ಬೆಂಕಿ ಚೆಂಡನ್ನ ಕೇಳೇ ಕೇಳ್ತೀರಿ. ಅದಲ್ಲದೆ ಇನ್ನ ಭಾರತದ ಬಗ್ಗೆ ಏನಾಗಬಹುದು ಮೇ ತಿಂಗಳಲ್ಲಿ ಅಂತಂದ್ರೆ, ಒಂದನೇದು ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ತುಂಬಾನೇ ಕೇಳು ಕಂಡರಿಯದ ಹಾಗೆ ನಾವು ಅವಘಡಗಳನ್ನ ಕಾಣ್ತೀವಿ. ಚುನಾವಣೆ ಮುಂಚೆನೆ ಎಷ್ಟೊಂದು ಅವಘಡಗಳನ್ನ, ಏರುಪೇರುಗಳನ್ನು ನಾವು ನೋಡ್ತೀವಿ. ಇದು ಒಂದನೇದು. ಎರಡನೇದು, ಉತ್ತರ ಭಾರತ ಮತ್ತು ಈಶಾನ್ಯ ಭಾರತಕ್ಕೆ ಪ್ರಾಕೃತಿಕ ವಿಕೋಪ ಅನ್ನೋದು ಬೆಂಬಿಡದ ಭೂತ ಥರ ಕಾಡುತ್ತೆ ಮುಂದಿನ ತಿಂಗಳು. ವಿಶೇಷವಾಗಿ ಗಡಿ ಭಾಗ ಅಂತಹ ಜಮ್ಮು ಕಾಶ್ಮೀರ್ ಮತ್ತು ಲಡಾಖ್, ಅರುಣಾಚಲ್ ಪ್ರದೇಶ್, ಈ ಗಡಿ ವಿವಾದಗಳು ತುಂಬಾನೇ ಸಡನ್ನಾಗಿ ಉಲ್ಬಣ ಆಗುವ ಸಾಧ್ಯತೆ ಇದೆ. ಅದಲ್ಲದೆ ಅಲ್ಲಿ ಭೂಕಂಪಗಳು, ಈಶಾನ್ಯ ಭಾರತದಲ್ಲಿ ಭೂಕಂಪ ಮತ್ತು ಈಶಾನ್ಯ ಭಾರತದಲ್ಲಿರುವಂತಹ ನದಿಗಳು ಉಕ್ಕಿ ಹರಿಯುವ ಸಾಧ್ಯತೆಗಳಿದೆ. ಅದರಿಂದ ದುರಂತಗಳು ಕಾಣುವ ಸಾಧ್ಯತೆ ಇದೆ.
ಓವರಾಲ್ ಆಗಿ ನಾವು ಹೇಳಬೇಕು ಅಂತಂದರೆ ಈ ಉತ್ತರ ಭಾರತದಲ್ಲಿ ಹರಿಯುವ ನದಿಗಳು ಕೂಡ ಉಕ್ಕಿ ಬರುವ ಸಾಧ್ಯತೆಗಳಿದೆ. ಅಲ್ಲಿ ಪ್ರಾಕೃತಿಕವಾಗಿರುವ ಪ್ರಾಕೃತಿಕ ವಿಕೋಪ ಅಥವಾ ಮನುಷ್ಯಕೃತ ವಿಕೋಪಗಳು ಕಾಣುವ ಸಾಧ್ಯತೆಗಳು, ಆಗುವ ಸಾಧ್ಯತೆಗಳು ತುಂಬಾ ಇದೆ. ಅದಲ್ಲದೆ ಭಾರತದಲ್ಲಿ ನಾನು ಮತ್ತೆ ಹೇಳ್ತಾ ಇದ್ದೇನೆ, ಸಮುದ್ರ ಅಂದ್ರೆ ಭಾರತದ ಅಂತಲ್ಲ, ಇಡೀ ಜಗತ್ತಕ್ಕೆ ಸಮುದ್ರದಿಂದ ಆಗುವಂತಹ ಕೆಲವೊಂದು ದುರಂತಗಳ ಜಾಸ್ತಿ ಆಗುತ್ತೆ. ಸುನಾಮಿ ಆಗುವಂಥದ್ದು ಕಾಮನ್ ಆಗಿ ನಾವು ನೆಕ್ಸ್ಟ್ ನೆಕ್ಸ್ಟ್ ಮಂತಲ್ಲಿ ಅಂದರೆ ಮೇ ತಿಂಗಳಲ್ಲಿ ಸುನಾಮಿ ಅನ್ನೋ ವರ್ಡ್ ಕಾಮನ್ ಆಗಿ ನಾವು ಕೇಳ್ತೀವಿ. ಸಮುದ್ರದಿಂದ ಕೇಳು ಕಂಡರಿಯದಂಥ ಅಚ್ಚರಿಗಳು, ವಿಸ್ಮಯಗಳು ನಮ್ಮ ಕಣ್ಣೆದುರಿಗೆ ಬೆಳಕಿಗೆ ಬರುತ್ತೆ. ಸೊ ನಮ್ಮ ಭಾರತದ ಸಮುದ್ರದ ದಡದಲ್ಲಿರುವಂತಹ ನಗರಗಳಾದಂತಹ ಮುಂಬೈ, ವೆಸ್ಟ್ ಬೆಂಗಾಲ್, ಕೋಲ್ಕತ್ತಾ, ಮತ್ತು ಈ ಕಡೆ ಮಂಗಳೂರು, ಉಡುಪಿ, ಮತ್ತು ವಿಶೇಷವಾಗಿ ರಾಮೇಶ್ವರಂ, ಸೊ ಈ ಒಂದು ಪ್ರಾಂತ್ಯಗಳೆಲ್ಲ ಸೊ ಸ್ವಲ್ಪ ಎಚ್ಚರಿಕೆಯಿಂದಿರಬೇಕು. ಯಾಕಂದರೆ ಸಮುದ್ರ ಉಕ್ಕಿ ಬರುವ ಸಾಧ್ಯತೆಗಳು ನೂರಕ್ಕೆ ನೂರಷ್ಟಿದೆ. ಏಕೆಂದರೆ ಅಲ್ಲಿ ಏನಾಗ್ತಾ ಇದೆ, ಸಮುದ್ರಕ್ಕೆ ಪ್ರವಾಹ ಮನುಷ್ಯಕೃತ ಒಂದು ಪ್ರಯೋಗವಾಗಲಿ ಅಥವಾ ಪ್ರಾಕೃತಿಕ ವಿಪಕೋ ವಿಕೋಪದಿಂದಾಗಲಿ ಸಮುದ್ರ ಉಕ್ಕಿ ಬರುತ್ತೆ. ಸೊ ಏನಾಗುತ್ತೆ ಅಂದರೆ ಮುಂದಿನ ತಿಂಗಳಲ್ಲಿ ಮೇ ತಿಂಗಳು ಕೇವಲ ದುರಂತಗಳ ಸರಿಮಾ ಸರೆಮಾಲನೆ ಇದೆ. ಅದು ಪ್ರಾಕೃತಿಕ ದುರಂತ, ಮನುಷ್ಯಕೃತ ದುರಂತ, ಸುನಾಮಿ ಅಂತಹ ದುರಂತಗಳು ಹೇರಳವಾಗಿ ನಾವು ಕಾಣಬಹುದು. ಇಷ್ಟು ಹೇಳ್ತಾ ಇವತ್ತಿನ ಕಿರುಸಂಚಿಕೆಗೆ ನಾನು ಅಲ್ಪ ವಿರಾಮ ಮಾಡ್ತಿದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಇನ್ನು.